ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಭಿರಡಿ 1797ನೇ ಮಧ್ಯವರ್ಜನ ಶಿಬಿರದ 7ನೇ ದಿನದ 76 ಶಿಬಿರಾರ್ಥಿಗಳಿಗೆ ಮರುಮದುವೆ ಮಾಡಲಾಯಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಕೃಪಾ ಆಶೀರ್ವಾದಗಳೊಂದಿಗೆ ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ, ರಾಯಬಾಗ್ ತಾಲೂಕು ಇವರ ಆಶ್ರಯದಲ್ಲಿ ನಡೆದ 1797ನೇ ಮಧ್ಯವರ್ಜನ ಶಿಬಿರದ ಕೊನೆಯ ದಿನದ ಬೆಳಿಗ್ಗೆ 76 ಶಿಬಿರಾರ್ಥಿಗಳಿಗೆ ಮರುಮದುವೆ ಮಾಡಲಾಯಿತು. ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಅಣ್ಣಪ್ಪ ನಿಷಾದಾರ್, ಮಹಾದೇವ್ ಹಿರೇಮಠ್, ಡಾಕ್ಟರ್ ಬಾಹುಬಲಿ ಕಾಸರ್, ಮಾನ್ಯ ಜಿಲ್ಲಾ ನಿರ್ದೇಶಕರು ವಿಠಲ್ ಸಾಲಿಯಾನ, ಸಚಿವ್ ಕುಮಾರ್, ತಾಲೂಕಾ ಯೋಜನಾಧಿಕಾರಿಗಳು, ಮಹಾದೇವ್ ದೇವಸ್ಥಾನದ ಅಧ್ಯಕ್ಷರಾದ ಮಲ್ಲಪ್ಪ ನಿಷಾದಾರ್, ಸೋಮೇಶ್ವರ್ ಕೋಂಪೋ ಸೊಸೈಟಿಯ ಅಧ್ಯಕ್ಷರಾದ ರಾಮಚಂದ್ರ ನಿಷಾಧರ್, ರಂಜಿತಾ ಎಚ್ಎನ್ ಆರೋಗ್ಯ ಸಹಾಯಕರು, ಉಮೇಶ್ ಮರಾಠಿ, ಶಿಬಿರಾರ್ಥಿಗಳು ಮಾತೇಶ್ ಅಂಬರಿಗೆ, ವಲಯದ ಮೇಲ್ವಿಚಾರಕರಾದ ಸಿದ್ದರಾಮ್ ಎನ್ಜಿ, ವಲಯದ ಸರ್ವ ಸೇವಾ ಪ್ರತಿನಿಧಿಗಳು, ರಾಯಭಾಗ್ ತಾಲೂಕಿನ ಸರ್ವ ಸೇವಾ ಪ್ರತಿನಿಧಿಗಳು ಹಾಗೂ ನವಜೀವನ ಸರ್ವ ಸದಸ್ಯರು ಹಾಗೂ ಸ್ವಯಂ ಕಾರ್ಯಕರ್ತರು, ಊರಿನ ಹಿರಿಯ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ದಿನೇಶ್ ಮರಾಠಿ ನಿರೂಪಣೆ ಮಾಡಿದರು. ರಂಜಿತಾ ಇವರು ವಂದಿಸಿದರು. ವರದಿ ಅಮರ್ ಎನ್ ಕಾಂಬ್ಳೆ.
ಸರಿ ಸರಿ, ಕಣ್ಬಿಡಿ ಕಣ್ಬಿಡಿ. ಅಲ್ಲೇ ಇಬ್ಬರು ಗಂಡ ಹೆಂಡತಿ ಇಬ್ಬರು ಸೇರಿ ದೇವರಿಗೆ ನಮಸ್ಕಾರ ಮಾಡಿ ಕೂತ್ರು. ಮೊಣಕಾಲು.